ಕವಿಗಳು ಇರ್ಬೋದು, ಫಿಲಾಸಫಿಸ್ಟ್ ಇರ್ಬೋದು, ಪ್ರತಿಯೊಬ್ಬ ತತ್ವಜ್ಞಾನಿಗಳು ಏನ್ ಹೇಳ್ತಾರೆ ಅಂತಂದ್ರೆ ಬೆಳಕಿನ ಕಡೆ ಹೋಗ್ಬೇಕು ಅಂತ. ಅದು ಆತ್ಮ. ಬಟ್ ಆಸ್ ಎ ಹೀಲರ್ ನನ್ನ ಉದ್ದೇಶ ಏನು? ಜನನ ವಾಸಿ ಮಾಡೋದು. ನನಗೆ ಯಾವ ಬಣ್ಣ ಇಷ್ಟ ಅಂತಂದ್ರೆ ಕಪ್ಪು. ಯಾಕೆ ಅಂತಂದ್ರೆ I want to create. ಶೂನ್ಯಕ್ಕೆ ಏನ್ ಶಕ್ತಿ ಇರುತ್ತಂದ್ರೆ ಸೃಷ್ಟಿ ಮಾಡೋ ಶಕ್ತಿ ಇರುತ್ತೆ. ಆ ಸೃಷ್ಟಿ ಮಾಡೋ ಶಕ್ತಿ ಇರೋದ್ರಿಂದ ನಾನೇನನ್ನ ಸೃಷ್ಟಿ ಮಾಡ್ಬೇಕು? ಆರೋಗ್ಯನ ಸೃಷ್ಟಿ ಮಾಡ್ಬೇಕು. ಇನ್ನೇನು ಸೃಷ್ಟಿ ಮಾಡ್ಬೇಕು? ಸ್ಟೂಡೆಂಟ್ಸ್ ನ, ಹೀಲರ್ಸ್ ನ ಸೃಷ್ಟಿ ಮಾಡ್ಬೇಕು. Then ಅವಾಗ ನನ್ ಕಲರ್ ಯಾವ್ದು? ಬಟ್ ತುಂಬಾ ಜನ ಕಪ್ಪನ್ನು ಇಷ್ಟಪಡಲ್ಲ. ಯಾಕೆ ಹೇಳಿ? ತುಂಬಾ ಜೀರೋ ಆಗ್ಬಿಟ್ರೆ ಸನ್ಯಾಸಿಗಳಾಗ್ಬಿಡ್ತಾರೆ ಅಂತ. ಬಟ್ ಸನ್ಯಾಸಿಗಳಿಗೆ ಅತ್ಯಂತ ಹೆಚ್ಚು ಶಕ್ತಿ ಇರುತ್ತೆ. ನೀವು ಮಹಾಭಾರತ, ರಾಮಾಯಣ, ಶಿವಪುರಾಣ, ಗರುಡ ಪುರಾಣ ಅದು ಇದು ಓದಿದ್ರೆ ಅಂತಂದ್ರೆ, ವಿಷ್ಣು ಪುರಾಣ ಎಲ್ಲ, ಅಲ್ಲಿ ಒಂದು ಎಲ್ಲಾ ಪುರಾಣದಲ್ಲಿ ಋಷಿ ಮುನಿಗಳು ಬರ್ತಾರೆ. ಅವ್ರಿಗೊಂದು ವಿಶಿಷ್ಟವಾದ ಸ್ಥಾನ ಇರುತ್ತೆ. ಯಾಕೆ ಅಂದ್ರೆ ಅವರು ಶೂನ್ಯನ ಟಚ್ ಮಾಡ್ತಿರ್ತಾರೆ. ತಪಸ್ಸು ಅಂತ ಕರಿತೀವಲ್ಲ, ತಪಸ್ಸು ಅಂದ್ರೆ ಏನು? ಶೂನ್ಯ. ಸೊ ಈಗಲೂ ಸುಮಾರು ಅಘೋರಿಗಳು ಅವರು ಅಮಾವಾಸ್ಯೆ ಟೈಮಲ್ಲೇ ಪೂಜೆ ಮಾಡ್ತಾರೆ, ಸ್ಮಶಾನದಲ್ಲೇ ಪೂಜೆ ಮಾಡ್ತಾರೆ. ಉದ್ದೇಶ ಇಷ್ಟೇ, ನಿಮ್ಮಲ್ಲಿ ಎಷ್ಟು ಹೆಚ್ಚು ಹೆಚ್ಚಾಗಿ ಶೂನ್ಯ ತತ್ವನ ನೀವು ಗಳಿಸ್ತಾ ಹೋಗ್ತಿರೋ ಅಷ್ಟು ಶಕ್ತಿ ನಿಮ್ಮಲ್ಲಿ ಉದ್ಭವ ಆಗುತ್ತೆ.